ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತಿನ ವಿಡಿಯೋ ಸ್ಪೆಷಲ್ಲಾಗಿ ನಮ್ಮ ಹಸುಗಳು ಯಾವ್ಯಾವು ಅಂತ ನಿಮ್ಗೆ ತೋರಿಸ್ತೀನಿ. ಈಗ ಎರಡು ಕರುಗಳು, ಎರಡು ಹಸುಗಳು ಮೇಯಕ್ಕೆ ಅಂತ ಬಂದಿದ್ದಾವೆ. ಯಾವ್ಯಾವು ಅಂತ ತೋರಿಸ್ತೀನಿ ತಡ್ರಿ. ಒಂದು ಸೈಡ್ ಬಿಸಿಲೈತೆ, ಭಯಂಕರ ಬಿಸಿಲು. ನಮಸ್ಕಾರ ದೇವರು, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತಿನ ವಿಡಿಯೋ ಒಂಥರ ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಇವತ್ತು ನಾವು ಹಸುಗಳನ್ನ ಮೇಯ್ಸಕ್ಕೆ ಅಂತ ಬಂದಿದ್ವಿ. ಡೈರೆಕ್ಟಾಗಿ ಹೇಳ್ತೀನಿ ಗುರು, ದನ ಕಾಯಕ್ಕೆ ಅಂತ ಬಂದಿದ್ವಿ. ಯಾಕೆಂದ್ರೆ ನಾವು ರೈತರು, ನಾವೇನು ಸಿಟಿನಲ್ಲಿ ಹುಟ್ಟಿರೋದಲ್ಲ, ಹಳ್ಳಿನಲ್ಲಿ ಹುಟ್ಟಿರೋದು. ನೋಡ್ತಾ ಇದ್ದೀರಲ್ಲ, ಇಲ್ಲೇ ಕಾಣಿಸ್ತೈತೆ ನಮ್ಮ ಅಂಡ ಬಂಡ. ನಾವು ಮನೇಲಿ ಇವಳಿಗೆ ಅಂಡ ಬಂಡ ಅಂತ ಕರಿತೀವಿ. ಏನು ಹಿಡ್ಕೊಂಬಿಟ್ರವನಲ್ಲ ಅಂತ ನೋಡ್ತಾವಳೆ. ತಡ್ರಿ, ನೋಡ್ರಿ, ಏನೋ ಹಿಡ್ಕೊಂಬಿಟ್ರವನಲ್ಲ ಕೈಯಾಗೆ ಅಂತ ನೋಡ್ತಾವಳೆ. ನಮ್ಮ ಮನೆಯಲ್ಲಿ ನಾಲ್ಕು ಹಸುಗಳಿದ್ದಾವೆ, ಮೂರು ಕರುಗಳಿದ್ದಾವೆ, ಎರಡು ಕುರಿ ಇದ್ದಾವೆ, ಕೋಳಿಗಳು ಎಲ್ಲವೂ ಇದ್ದಾವೆ. ನಾವು ಹೊರಗಡೆ ಎಲ್ಲ ಕಟ್ಟೋದಿಲ್ಲ, ಅಂದರೆ ಶೆಡ್ ಮಾಡಿ ಅದಕ್ಕಿಂತ ಸಪ್ರೇಟ್ ಶೆಡ್ ಮಾಡಿ ಹಸುಗಳನ್ನ ಕಟ್ಟಿಲ್ಲ. ನಾವು ಮನೆ ಒಳಗಡೆನೇ ಎರಡು ಪೋರ್ಷನ್ ನಮ್ಮ ಮನೆ. ಒಂದು ಸೈಡು ನಾವಿದ್ದೀವಿ, ಇನ್ನೊಂದು ಸೈಡು ಹಸುಗಳು ಕರುಗಳು ಎಲ್ಲ ಇದ್ದಾವೆ, ಕುರಿಗಳು ಎಲ್ಲ ಇದ್ದಾವೆ. ನಮ್ಮ ಪ್ಲಾನಿಂಗ್ ಏನಪ್ಪ ಅಂದರೆ ಫ್ಯೂಚರಲ್ಲಿ ಒಂದು ಕುರಿ ಶೆಡ್ ಮಾಡಬೇಕು, ದೊಡ್ಡ ಮಟ್ಟಕ್ಕೆ ಒಂದು ಕುರಿ ಶೆಡ್ಡು, ಅದ್ರ ಕೆಳಗಡೆ ಕೋಳಿಗಳನ್ನೆಲ್ಲ ಸಾಕಬೇಕು ಅಂತ ನಮ್ಮ ತುಂಬ ದೊಡ್ಡ ಆಸೆ ಇದೆ. ಒಟ್ಟು ಬಿಸ್ನೆಸ್ ನಮ್ಮದು ಚೆನ್ನಾಗಿರ್ಬೇಕಪ್ಪ. ಹೊರಗಡೆ ಹೋಗಿ ದುಡಿಯೋಕ್ಕಿಂತ ನಾವು ಹಳ್ಳಿನಲ್ಲೇ ತುಂಬ ಚೆನ್ನಾಗಿ ಬದುಕಿ ತೋರಿಸ್ಬೇಕು ಅಂತ ನಮ್ಮ ಆಸೆ. ಸೊ ಯಾರ್ಯಾರು ಅಗ್ರಿಕಲ್ಚರ್ನ ನಂಬಿದಿರ, ಯಾರು ಯಾವತ್ತೂ ಕೂಡ ಅಗ್ರಿಕಲ್ಚರು ನಿಮಗೆ ಕೈ ಬಿಡೋದಿಲ್ಲ. ಅಗ್ರಿಕಲ್ಚರ್ ಅಂದರೆ ಹಸುಗಳಾಗಿರ್ಬೋದು, ಹೈನುಗಾರಿಕೆ ಆಗಿರ್ಬೋದು, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಇದೆಲ್ಲ ಕೂಡ ಅಗ್ರಿಕಲ್ಚರ್ನ ಒಂದು ಭಾಗ. ನೀವು ಯಾವ ರೀತಿ ನಡ್ಸ್ಕೊಂಡು ಹೋಗ್ತೀರಾ ಅದ್ರ ಮೇಲೆ ನಿಮ್ಮ ಇನ್ಕಮ್ ಕೂಡ ಚೆನ್ನಾಗಿರುತ್ತೆ. ನೋಡ್ರಿ, ಅವತ್ತು ಹಸು ಮೇಯ್ಸಕ್ಕೆ ಅಂತ ಬಂದಿದ್ದೀನಿ. ಓಯ್, ಕೈನಲ್ಲಿ ಏನು ಹಿಡ್ಕೊಂಬಿಟ್ಟಿನಲ್ಲ, ಹೊಡಿತೀನಿ ಅಂತ ಓಡಕ್ಕವಳೆ. ಅಲ್ಲೊಂದು ಹಸು ಐತೆ, ಗಿಡ್ಡಿ ಅಂತ, ದೂರದಲ್ಲಿ ಕಾಣಿಸ್ತೈತೆ. ಬೆಳಿಗ್ಗೆ ಹುಲ್ ಕೊಯ್ಕೊಂಡು ಬಂದು ಕೂಡ ಹಸುಗಳನ್ನ ಮೇಯ್ಸಕ್ಕೆ ಕರ್ಕೊಂಡ್ ಬಂದಿದ್ದೀವಿ. ಎಲ್ಲೆಲ್ಲಿ ಮೇಯ್ತಾ ಇದಾವೆ ನೋಡಿ. ಏನೋ ಮತ್ತೆ ಅಲ್ಲೊಂದೈತೆ ನೋಡ್ರಿ, ಎಲ್ಲೆಲ್ಲಿ ಮೇಯ್ತಾ ಇದಾವೆ ನಮ್ಮ ಹಸುಗಳು. ಸಿಕ್ ಸಿಕ್ ಜಾಗದಲ್ಲಿ ಮೇಯದೆ, ತಲೆನೇ ಕೆಡ್ಸ್ಕೊಳಂಗಿಲ್ಲ. ಹೊಲ ಹೋಗಿ ಬದವಳಿಲಿ ಹೆಂಗಡೆ ಸ್ನೇಹಿತರೆ, ಇಲ್ಲಿ ಐತಲ್ಲ ಇದು, ಈ ಕರು, ಇದರ ಮರಿ. ಅಂದರೆ ನಮ್ಮ ಗಿಡ್ಡಿ ಅದಾಳಲ್ಲ, ನಮ್ಮ ಗಿಡ್ಡಿಗೆ ಹುಟ್ಟಿರುವಂಥ ಮರಿ ಇದು. ಇಲ್ಲಿದಾಳಲ್ಲ ಇದು. 7 ತಿಂಗಳಾಗಿದೆ ಇದಕ್ಕೆ. ಇದಕ್ಕೂ ಅಷ್ಟೇ, ಇದಕ್ಕಿಂತ ಒಂದು 15 ದಿವಸ ದೊಡ್ಡದಿದು ಇಲ್ಲಿರೋದು. ಏನ ಬೈಲಿ ನೋಡೋಣ, ಬರ್ತೈತೆ ಇಲ್ಲ. ಬೈಲಿ ಬಾ. ನನಗೆ ಬಾ ಅಂತೀಯ? ಬೈಲಿ, ಅಯ್ಯೋ ಬೈಲಿ.
ನಮ್ಮ ಮನೇಲಿ ಸದ್ಯಕ್ಕೆ 4 ಹಸುಗಳಿದ್ದಾವೆ, 2 ಕರುಗಳಿದ್ದಾವೆ. ಮನೆ ಇನ್ನೂ 3 ಕರು ಇದ್ದಾವೆ, ಸಾರಿ 3 ಕರು ಇದ್ದಾವೆ. ಇರಿನ್ ತೋರಿಸ್ತೀನಿ, ನಮ್ಮ ಗಿಡ್ಡಿನ ತೋರಿಸ್ತೀನಿ ರೀ. ಇಲ್ಲಿದೆ ನೋಡಿ ಗಿಡ್ಡಿ. ಗಿಡ್ಡಿ ಅಂತ ನಾವು ನಮ್ಮ ಹಸು ಕರಿತೀವಿ, ಯಾಕೆಂದರೆ ತುಂಬ ಹೈಟ್ ಕಮ್ಮಿ. ಇದ್ರ ಹೈಟ್ಗೂ ಇದು ಕೂಡ ಹಾಲಿಗೂ ಸಂಬಂಧನೇ ಇಲ್ಲ. ನಮ್ಮ ಫೇವ್ರೇಟು. ನಮ್ಮ ಮನೇಲಿ ಡಾನ್ ಇದ್ದಂಗೆ ಈಕೆ, ಯಾಕೆಂದರೆ ಎಲ್ಲ ಹಸುಗಳಿಗೆ ಎದುರಿಸ್ಬಿಡ್ತಾಳೆ, ಆ ಥರ ಕ್ಯಾರೆಕ್ಟ್ರು. ಗಿಡ್ಡಿ ಬೈಲಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಒಂದು ಸರಿ ಬಂದು ಪಕ್ಕದಲ್ಲಿ ನಿಂತ್ಕೊಂತು ಅಂದರೆ ಸುಮ್ಮನೆ ತಿಕ್ತಾನೆ ಇರ್ಬೇಕು. ಇದಕ್ಕಂದರೆ ಮಸಾಜ್ ಮಾಡ್ತಾನೆ ಇರಬೇಕು, ಇಲ್ಲ ಅಂದರೆ ಬಿಟ್ಟು ಹೋಗೋದೇ ಇಲ್ಲ. ಮೇಯೋ ಟೈಮ್ನಲ್ಲಿ ಮೇಯ್ತತೆ, ಹತ್ರ ಬಂದು ಯಾರು ನಿಂತ್ಕೊಂಡು ಸುಮ್ಮನೆ ನಿಂತ್ಕೊಂಡ್ಬಿಡ್ತವ್ರೆ ಪಕ್ಕಕ್ಕೆ, ಸುಮ್ಮನೆ ತಿಕ್ತಾ ಇರ್ಬೇಕು ನಾವು. ತಿಕ್ಲಿಲ್ಲ ಅಂದ್ಬಿಟ್ರೆ ಕೊಂಬಲ್ಲಿ ತಿವಿದು ಬಿಡ್ತತೆ. ಆ ಥರ ಕ್ಯಾರೆಕ್ಟ್ರು ಇವಳದು. ತುಂಬ ಒಳ್ಳೆ ಹಸು. ಈಗ ತೋರಿಸಿದ್ನಲ್ಲ ಅಂಡ ಬಂಡ, ಅದಕ್ಕೆ ಇದೀ ಆಕಳಿಗೆ ಹುಟ್ಟಿರೋದು ಅದು. ನೋಡ್ರಿ, ಇದು ನಮ್ಮ ತಮ್ಮ ಕಾಣಿಸ್ತದನ ಬರ್ತದೆ ನೋಡಿ, ಇದು ನಮ್ಮ ತಮ್ಮ. ಇಲ್ಲಿ ಒಂದು ಹಸು ಇದೆ ನೋಡಿ. ಏಯ್ ನಡಿ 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 ಆ ಕಡೆ ನಡಿ. ಯಾಕಂದರೆ ಈ ಕಡೆ ಇದು ನಮ್ಮ ತೋಟ ಅಲ್ಲ, ಹಂಗಾಗಿ ಈ ಕಡೆ ಮೇಯಂಗಿಲ್ಲ, ಮೇಯ್ಸಂಗಿಲ್ಲ. ಓನರ್ ಇಲ್ಲೇ ಇದ್ದಾರೆ, ಅಲ್ಲಿ ಕೂತಿದ್ದಾರೆ. ಹಂಗಾಗಿ ತೋಟಕ್ಕೆ ನಮ್ಮ ಹಸುಗಳನ್ನು ಬಿಡುವಂತಿಲ್ಲ. ಏಯ್ ನಡಿ ನಡಿ, ಓಡು ಓಡ, ತಗೊಂತೀನಿ, ಕೋಲ್ ತಗೊಂತೀನಿ ತಡಿ, ಓಡು. ಹಾಂ ಹಾಂ ಸರಿ, ಹೊಡ್ಕೊಂಬರ್ತೀನಿ ನಾವು. ಇದು 42,000 ರೂಪಾಯಿಗೆ ತಗೊಂಡು ಬಂದಿದ್ದು. ಅಂದರೆ ಇದಕ್ಕೆ ಕೆಚ್ಚಲು ಬಾವು ಬಂದಿತ್ತು, ರೆಡಿ ಮಾಡ್ಬೋದು ಅಂತ ನಾವೇನೋ ತಗೊಂಡು ಬಂದ್ವಿ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೋಡ್ರಿ, 3 ಮಲೆಗಳು ಚಿಕ್ಕದಿದೆ, ಒಂದು ಮಲೆ ನೋಡಿ ದೊಡ್ಡಕ್ಕೆ ಕಾಣಿಸ್ತಾ ಇದೆ. ಇದನ್ನ ಏನಕ್ಕಪ್ಪ ತೋರಿಸ್ತಾ ಇದ್ದೀನಿ ಅಂದರೆ, ಇದಕ್ಕೆ ಕೆಚ್ಚಲು ಬಾವು ಅಂತಾರೆ. ಯಾವ ಮಲೆಯಲ್ಲಿ ಕೆಚ್ಚಲು ಬಾವು ಬಂದಿರ್ತದಲ್ಲ, ಅದರಲ್ಲಿ 100% ಹಾಲು ಬರೋದಿಲ್ಲ. ನಾವೇನಾದರೂ ಕೇರ್ಫುಲ್ಲಾಗಿ ಅದನ್ನ ನೋಡ್ಕೊತಾನೆ ಇರಬೇಕು. ಅದಕ್ಕೆ ಮೆಡಿಸನ್ ಕೂಡ ಇದೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಏನಪ್ಪ ಮೆಡಿಸನ್ನು ಅಂತ ಎಲ್ಲನೂ ಕೂಡ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡ್ರಿ, ಇದು ಆಕಳು ಯಾವ ಸೈಜ್ ಐತೆ, ಹಿಂದ್ಗಡೆ ನೀವು ನೋಡ್ತಾ ಇರ್ಬೋದು ಕೆಚ್ಚಲು. ಕೆಚ್ಚಲು ನೋಡ್ತಾ ಇದ್ದೀರಾ ಯಾವ ಸೈಜ್ ಐತೆ. ಕೆಚ್ಚಲು ಅಷ್ಟು ದೊಡ್ಡದಿದ್ರು ಕೂಡ ಅಲ್ಲಿ ಕಮ್ಮಿ ಬರ್ತತೆ. ಹಸುಗಳ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಈಗ ಏನಾದರೂ ಹಸು ಸರಿಯಾಗಿ ಬಡುಕಲಾಗಿದೆ ಅಂದ ತಕ್ಷಣ ಮಾರಕ್ಕೆ ಹೋಗ್ಬೇಡಿ. ಕಷ್ಟಪಟ್ಟು ಮೇಯಿಸಿ, ಕಷ್ಟಪಟ್ಟು ಮೇಯಿಸಿದರೆ 100% ಸುಖ ಸಿಗುತ್ತೆ ಅನ್ನೋದಕ್ಕೆ ನಮ್ಮ ಮನೇಲಿ ಒಂದು ಹಸು ಇದೆ, ಅದೇ ಗ್ಯಾರಂಟಿ. ಈಗ ನೋಡ್ರಿ, ಈ ಹುಳ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡಬೇಕಿತ್ತು ಮೇನಾಗಿ. ಯಾಕೆಂದರೆ ಇವಳನ್ನ ತಗೊಂಡು ಬಂದಿದ್ದು ಕೇವಲ 24,000 ರೂಪಾಯಿಗೆ. 5 ಲೀಟ್ರ್ ಮೇಲೆ ಹಾಲು ಕೊಡ್ತಾಳೆ. ಯಾವುದೇ ರೀತಿ ಕಾಲು ಕೂಡ ಎತ್ತಲ್ಲ. ಅಂದರೆ ಮರಿನ ತುಂಬ ಚೆನ್ನಾಗಿ ಸಾಕ್ತಾಳೆ. ಮತ್ತು ನಮ್ಮ ಮನೇಲಿ ಯಾವ ಕೂಡ ಅಷ್ಟೊಂದು ರ್ಯಾಶ್ ಇರೋ ಹಸುಗಳು ಯಾವೂ ಇಲ್ಲ, ಒಳ್ಳೊಳ್ಳೆ ಹಸುಗಳಿದ್ದಾವೆ. ಆ ವಿಡಿಯೋಗಳನ್ನ ನಿಮಗೆ ತೋರಿಸ್ತೀನಿ. ಕೆಚ್ಚಲು ಬಾವು ಏನಕ್ಕೆ ಬರುತ್ತೆ ಅಂತ ನಿಮಗೆ ಕಾರಣಗಳನ್ನ ತಿಳಿಸ್ಕೊಡ್ತೀನಿ. ಮತ್ತು ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ನ ಯಾರ್ಯಾರನ್ನ ಫಸ್ಟ್ ಟೈಮ್ ನೋಡ್ತಿದಾರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಸುಗಳ ಬಗ್ಗೆ ಗೊತ್ತಿಲ್ಲದಿರೋಂಥ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನೀವು ಕೂಡ ನಮಗೆ ತಿಳಿಸ್ಕೊಡಿ. ಏಯ್ ನಡಿ ಸಾಕು ಮನೆಗೆ, ಇನ್ನು ಮೇಯ್ತದೆಯಲ್ಲ, ನಡಿ ನಡಿ ಯಾಕಂತೀನಿ ಕೋಲು. ನೋಡ್ರಿ ಇನ್ನೂ ಕೂಡ ಮೇಕ್ ಸ್ಟಾರ್ಟು, ಸಾಯಂಕಾಲ 5:30 ಆಗೈತೆ, ಇನ್ನೂ ಕೂಡ ಮೇಕ್ ಸಾಯ್ತವೆ ನೋಡ್ರಿ. ಅಲ್ಲಿ ನೋಡ್ರಿ, ಅಲ್ಲಿ ಬಿಡ ಝೂಮ್ ಆಗ್ತೀನಿ ತಡ್ರಿ. ನೋಡ್ರಿ ಅಲ್ಲಿ ಮೇಯ್ತಾ ಇರೋದು. ಇಂಥವಕ್ಕೆಲ್ಲ ಏನು ಹೇಳ್ಬೇಕಪ್ಪ, ಕರುಗಳು ಮೇಯ್ತಿರೋದಲ್ಲಿ ಭಾರಿ ಐತೆ ನಮ್ಮ ಮನೆಯದು ಪಜೀತಿ. ನಡಿ ಮನೆಗೆ ಓಡ, ಏಯ್ ನಡಿ ಮನೆಗೆ. ಈ ಥರ ಎಲ್ಲ ಯಾರ್ಯಾರು ಹಸುಗಳನ್ನ ಕಾದಿದ್ರಿ ಎಲ್ಲರೂ ಕೂಡ ನಮಗೆ ಕಮೆಂಟ್ ಮಾಡ್ರಪ್ಪ. ಬಾ, ಒಂಥರ ಮಜಾ ಇರ್ತತೆ. ಅಂದರೆ ಬಿಸಿಲು ಮಳೆ ಇದಕ್ಕೇನಕ್ಕೂ ಎದ್ರದಂಗೆ ಕಾಯ್ಬೇಕು. ಇದು ಒಂದು 2 ತಿಂಗಳಾಗೈತೆ ಕರಾಕಿ. ನೋಡ್ರಿ ಇನ್ನೂ ಮೇಯ್ತದ, ಓಡಿಸಿ ಓಡಿಸಿ ನಮಗೆ ಸಾಕಾಗ್ಬಿಡ್ತಪ್ಪ. ನಡಿ ನಡಿ, ಹಾಲು ಮತ್ತೆ ಯಾವಾಗ ಕೊಡೋದು ನೀವು? ನೋಡ್ರಿ ಇಲ್ಲಿ ಇಲ್ಲಿ ಕಲ್ಟ್ಗಳದಾವ. ಇಲ್ಲಿ ನಮ್ಮ ಮನೆ ಎರಡು ಕಲ್ಟ್ಗಳು. ಕಲ್ಟ ಅಂದರೆ ಕಿತಾಪತಿ ಸುಬ್ಬಿಯರು ಇವರಿಬ್ರು. ನೋಡ್ರಿ ಇಲ್ಲಿ ಅದಾರ ಇಲ್ಲಿ. ಏಯ್ ಬಾಯ್ಲೆ ನೋಡ್ರಿ ಇಲ್ಲಿ ಎಲ್ಲೆಲ್ಲ ಮೇಯ್ತದ ನೋಡ್ಗುರು. ಇಲ್ಲಿ ಮೊಣಕಾಲಿನ ತನಕ ನೀರೈತೆ, ಅಲ್ಲಿ ಬಂದು ಮೇಯ್ತದವೆ ನೋಡ್ರಿ. ಎಲ್ಲೆಲ್ಲಿ ಮೇಯ್ತದವೆ. ಕೊನೆಗೆ ಮನೆ ಕರ್ಕೊಂಡು ಹೋಗ್ತಾ ಇದೀನಲ್ಲ, ಹ್ಞೂ ಹೋಗೋ ಸ್ಪೀಡ್ ನೋಡ್ರಿ. ಬಾಲ ಎತ್ಕೊಂಡಂಗೆ ನೀರಲ್ಲಿ ಕೆಸರೆಲ್ಲ ಹಂಗೆ ಕಿತ್ಕೊಂಡು ಹೋಗ್ತಾ ಇರ್ಬೇಕು ನೋಡ್ರಿ. ಮತ್ತೆ ಮೇಕೆ ಕೋಲ್ ಕೈಯಲ್ಲಿ ಇದ್ರೆ ಮಾತ್ರ ಮಾತು ಕೇಳೋದು ಇವೆಲ್ಲ. ಬಾರಿ ಬಣ್ಣ ನನ್ ಮಗ ನಾವು. ಏ ಬೈತೀವಿ ಅಂತ ಬೇಜಾರ ಬಿಡಪ್ಪ, ಅಷ್ಟೇ ಇಷ್ಟಪಡ್ತೀವಿ ಇವಕ್ಕೆ. ಅದೇ ಮೇಕೆ ಸ್ನೇಹಿತರೆ. ಸರಿ ಸ್ನೇಹಿತರೆ, ಈಗ ಮೇಲೆ ಹತ್ತುತ್ತವೆ, ಮನೆಗೆ ಹೋಗ್ತಾ ಇರೋದೆ ಹೊಡ್ಕೊಂಡು. ನಡ್ರಿ ಮನೆಗೆ, ನಡಿ ಅದೇ ಮೇಕೆ. ಸ್ನೇಹಿತರೆ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಟೈಮ್ ಆಗ್ಬಿಟ್ಟೈತೆ, ಇಲ್ಲ ಅಂದ್ಬಿಟ್ರೆ ಮನೇಲಿ ಬಡಕೆ ತಗೊಂತಾರೆ ಕೋಲು. ಹಂಗಾಗಿ ಬೇಗ ಮನೆಗೆ ಹೊಡ್ಕೊಂಡು ಹೋಗ್ತೀನಿ ಒಂದು ಹಸುಗಳ್ನ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ, ಕಂಪ್ಲೀಟಾಗಿ ಮಾಹಿತಿ ತಿಳಿಸ್ಕೊಡ್ತೀನಿ. ಏನಪ್ಪ ಅಂದರೆ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿರೋದು ಏನೇ ಇದ್ರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆದಷ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಶೇರ್ ಮಾಡಿ ವಿಡಿಯೋನ. ಯಾರ್ಯಾರು ರೈತರಿದ್ದೀರಾ ಎಲ್ಲರೂ ಕೂಡ ನಮಗೆ ಕಮೆಂಟ್ ಮಾಡಿ. ವಿಡಿಯೋ ಎಲ್ಲರೂ ಕೂಡ ರೀಚ್ ಆಗಬೇಕು, ರೈತರಿಗೆ ಸಪೋರ್ಟ್ ಮಾಡ್ರಪ್ಪ.
ನಾವು ಏನು ಮಾಡಿದ್ರೆ ಓದ್ಕೊಂಡಿದ್ದೀವಿ, ಹಂಗಾಗಿ ನಮ್ಮ ಮಾತು ಸ್ವಲ್ಪ ಡಿಫ್ರೆಂಟಾಗಿ ಬರ್ಬೋದು. ಆದರೂ ಯಾವತ್ತಿದ್ರೂ ಕೂಡ ರೈತನ ಬ್ಲಡ್ಡು ನಮ್ಮ ಮೈಯಲ್ಲಿ ಹರಿತಾ ಇರೋದು. ಸೊ ಹಂಗಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಜೈ ಕರ್ನಾಟಕ ಮಾತೆ.